ಹಾಯ್, ನಮಸ್ಕಾರ ಎಲ್ಲರಿಗೂ. ಮಳೆಗಾಲದಲ್ಲಿ ತಿನ್ನುವಂತ ತುಂಬಾನೇ ಟೇಸ್ಟಿಯಾದ ಎಳ್ಳಿನ ಚಿಕ್ಕಿಯನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡಲು ಒಂದ್ ಬಟ್ಲ ಎಳ್ಳನ್ನು ತಗೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ಬಿಟ್ಟಿದ್ದೀನಿ, ತರಿ ತರಿಯಾಗಿ ರುಬ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ ಒಂದು ಕಡಾಯಿಯನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಎಳ್ಳಿನ ಗಾತ್ರದಷ್ಟೇ ಬೆಲ್ಲನ ತಗೊಂಡ್ಬಿಟ್ಟು 3 ಚಮಚದಷ್ಟು ನೀರನ್ನು ಹಾಕಿ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಂಡ್ಬಿಟ್ಟು ಇದು ಪಾಕ ರೆಡಿ ಆಗಿದೆ ಇಲ್ಲ ಅಂತ ಸ್ವಲ್ಪ ಬೇರೆ ಪಾತ್ರೆಗೆ ನೀರ್ ಹಾಕಿ ನೋಡ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಇವಾಗ ರೆಡಿ ಆಗಿದೆ. ಇದಕ್ಕೆ 1 ಚಮಚ ತುಪ್ಪ ಹಾಕೋತಾ ಇದ್ದೀನಿ. 1 ಚಿಟಿಕೆ ಅಷ್ಟು ಸೋಡಾನ ಹಾಕೊಂಡ್ಬಿಟ್ಟು 2 ಚಮಚ ಹಾಲಿನ ಪುಡಿಯನ್ನ ಹಾಕೊಂಡ್ಬಿಟ್ಟು ಹಾಲಿನ ಪುಡಿಯನ್ನ ಚೆನ್ನಾಗಿ ಮಿಕ್ಸ್ ಆದ ನಂತರ ಎಳ್ಳು ಪುಡಿಯನ್ನ ಹಾಕೋತಾ ಇದ್ದೀನಿ. ಕೈ ಬಿಡದೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಆರಿಂದ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಸ್ವಲ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಆದ ಮಿಶ್ರಣವನ್ನು ಈ ಹಾಳಿ ಮೇಲೆ ಹಾಕೊಂಡ್ಬಿಟ್ಟು ಒಂದು ಹೋಳಿಗೆ ತರ ಲಟ್ಟಿಸ್ಕೊಂಡ್ಬಿಡ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿ, ಸ್ವಲ್ಪ ಪಿಸ್ತಾ ಹಾಕ್ಬಿಟ್ಟು ಇನ್ನಷ್ಟು ಲಟ್ಟಿಸ್ಬಿಟ್ಟು ಚೌಕಾಕಾರದಲ್ಲಿ ಪೀಸ್ಗಳನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಚಳಿ.